ಪ್ರವಚನವನ್ನ ಕೇಳಬೇಕು ಅನ್ನತಕ್ಕಂಥದ್ದು ನಿಮ್ಮೆಲ್ಲರ ಬಯಕೆ. ಪ್ರವಚನ ಕೇಳಿದ್ರೆ ನಮ್ಮ ಜೀವನದಲ್ಲಿ ಮುಕ್ತಿ ಸಿಗುತ್ತದೆ ಅಂತ ನಿಮ್ಮೆಲ್ಲರ ಭಾವನೆ. ಅದು ತಪ್ಪಿಲ್ಲ. ಮುಕ್ತಿಗೂ ಪ್ರವಚನಕ್ಕೂ ಸಂಬಂಧ ಇಲ್ಲ. ಮುಕ್ತಿ ಪ್ರವಚನಕ್ಕೆ ಸಂಬಂಧ ಇರೋದಿಲ್ಲ. ಪ್ರವಚನ ಅನ್ನತಕ್ಕಂಥದ್ದು ಮನುಷ್ಯನ ಜೀವನದ ವರ್ತನೆಗಳನ್ನು ಪರಿವರ್ತನೆ ಮಾಡಿಕೊಳ್ಳುವುದಕ್ಕಾಗಿ. ಯಾರು ರೆಕಾರ್ಡ್ ಮಾಡ್ಕೋಬಾರ್ದು. ವರ್ತನೆಗಳನ್ನು ಪರಿವರ್ತನೆ ಮಾಡಿಕೊಳ್ಳುವುದಕ್ಕಾಗಿ ಪ್ರವಚನ ಇರೋದು. ಬಹಳ ಜನ ಪ್ರವಚನ ಕೇಳೋದರಿಂದ ನನಗೇನಾದರೂ ಲಾಭ ಇದೆಯೇನೋ ಅಂತ ತಿಳ್ಕೊಳ್ತಾರೆ. ಲಾಭ ಏನು ಅಂತಂದರೆ ಕೆಟ್ಟದನ್ನು ಬಿಟ್ಟು ಒಳ್ಳೆಯದ ಕಡೆಗೆ ಬರುವುದಕ್ಕಾಗಿ ಪ್ರವಚನ ಕೇಳೋದು ಅಷ್ಟಿನ್ನೇನು ಇಲ್ಲ. ಅದು ಪ್ರವಚನ ಅನ್ನತಕ್ಕಂಥದ್ದಿದೆಯಲ್ಲ, ಅದು ಸಂಪ್ರದಾಯವಲ್ಲ. ದಿನ ಹೇಗೆ ನಾವು ಮುಖ ತೊಳೆದುಕೊಳ್ತೇವೆ, ಹೇಗೆ ನಮ್ಮ ಬಟ್ಟೆಗಳನ್ನು ನಾವು ತೊಳೆದುಕೊಳ್ತೇವೆ, ಹೇಗೆ ನಮ್ಮ ತಲೆಗಳನ್ನು ತೊಳ್ಕೊಳ್ತೇವೆ, ಹಾಗೆ ನಮ್ಮ ಮನಸ್ಸು ಮಲಿನವಾದಾಗ ಮನಸ್ಸುಗಳನ್ನು ಪ್ರತಿದಿನ ತೊಳೆದುಕೊಳ್ಳಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಹಾಗಾಗಿ ಆ ಮನಸ್ಸುಗಳನ್ನು ಪರಿವರ್ತನೆ ಮಾಡಿಕೊಳ್ಳತಕ್ಕಂಥದಕ್ಕಾಗಿ ಪ್ರವಚನ ಅಂತ ಹೇಳ್ತಾರೆ. ಮನುಷ್ಯನ ಜೀವನದಲ್ಲಿ ಬಹಳ ದೊಡ್ಡ ಭಯ ಏನು ಅಂತಂದ್ರೆ ಸಾವು. ಎಲ್ಲರಿಗೆ ಭಯ ಇರೋದೇನೀಗ? ಸಾವು. ಬಹಳ ಜನ ಮಾತನಾಡುವಾಗ ಹೇಳ್ತಾ ಇರ್ತಾರೆ ನನ್ನ ಹತ್ರ ಬಂದು, Swamiji ನನಗೆ ಒಳ್ಳೆ ಸಾವು ಬರಬೇಕು ಅಂತ. ನಾನು ಕೇಳಿದೆ, ಯಾವ ವೀಸ ತಂದಿದ್ದೀಯ ನೀನು ಅಂತ. ನನಗೆ ಒಳ್ಳೆಯ ಸಾವು ಬರಬೇಕು ಅಂತ ಮನುಷ್ಯ ಬಯಸ್ತಾನೆ. ಕಾರಣ, ಮನುಷ್ಯನ ಸುಖಕ್ಕಿಂತ ಹೆಚ್ಚು ಅವನ ಬದುಕಿನಲ್ಲಿ ಸಾವು ಬಹಳ ಒಳ್ಳೆಯ ರೀತಿಯಲ್ಲಿ ಬರಬೇಕು ಅಂತ ಅವನು ಬಯಸ್ತಾನೆ. ಈ ಜಗತ್ತಿನಲ್ಲಿ ಪ್ರತಿಯೊಬ್ಬರು ನಮ್ಮನ್ನು ಹಿಡಿದುಕೊಂಡು ನಾವು ಒಳ್ಳೆ ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ, ಒಳ್ಳೆ ಬದುಕನ್ನು ನಡೆಸಿದ್ದೇವೆ, ದಾನ ಧರ್ಮಗಳನ್ನು ಮಾಡಿದ್ದೇವೆ, ಬಹಳ ಒಳ್ಳೆಯ ರೀತಿಯಲ್ಲಿ ನಾವು ಜೀವನವನ್ನು ಸಾಗಿಸಿದ್ದೇವೆ, ನಮಗೆ ಒಳ್ಳೆಯ ಸಾವು ಬರಬೇಕು. ಹಾಗೆ ಮನುಷ್ಯ ಒಳ್ಳೆಯದನ್ನ ಕೊನೆಯ ದಿನಮಾನ ಕಾಲದಲ್ಲಿ ಬಯಸುವುದು ಯಾವುದು? ಸಾವು. ಒಳ್ಳೆಯ ಸಾವು ಬರಬೇಕು, ಅವನಿಗೆ ಭಯ. ಎಲ್ಲದಕ್ಕಿಂತ ದೊಡ್ಡ ಭಯ ಏನು ಅಂದ್ರೆ ಮನುಷ್ಯನಿಗೆ ಸಾವಿನ ಭಯ. ಎಲ್ಲದಕ್ಕಿಂತ ದೊಡ್ಡ ಭಯ ಯಾವುದು? ಸಾವಿನ ಭಯ. ಹೇಳ್ತಾ ಇರ್ತಾರೆ ಸ್ವಾಮಿಗಳ, ಕುಂತು ಕುಂತಲ್ಲೇ ಹೋಗ್ಬಿಡ್ಬೇಕ್ರಿ ಅಂತಾರೆ. ಏನು ಇಷ್ಟು ಸುಲಭ ನೋಡ್ರಿ, ಕುಂತು ಕುಂತಲ್ಲೇ ನಾವು ಹೋಗ್ಬಿಡ್ಬೇಕ್ರಿ, ಇಷ್ಟು ಆಶೀರ್ವಾದ ಮಾಡ್ರಿ ಅಂತಾರೆ ನಮ್ಮನ್ನ. ಇದು ಮನುಷ್ಯನಲ್ಲಿ ಇರ್ತಕ್ಕಂತಹ ದೊಡ್ಡ ಭಯ. ಇದು ಮನುಷ್ಯನಿಗೆ ಮುಪ್ಪು ಶಾಪ ಅಲ್ಲ, ಮನುಷ್ಯನಿಗೆ ರೋಗ ಶಾಪ.
ಬಹಳ ಮನುಷ್ಯರಿಗೆ ಮುಪ್ಪು ಶಾಪ ಅಂತ ತಿಳ್ಕೊಂಡಿದ್ದಾರೆ. ಮುಪ್ಪು ಶಾಪ ಅಲ್ಲ ಮನುಷ್ಯನಿಗೆ, ರೋಗ ಮನುಷ್ಯನಿಗೆ ಶಾಪ. ಈ ಮನುಷ್ಯನಿಗೆ ರೋಗ ಶಾಪ ಇದೆ, ದೈಹಿಕವಾದ ರೋಗ ಇದೆ, ಮಾನಸಿಕವಾದ ರೋಗ ಇದೆ, ಆತ್ಮದೊಳಗಡೆ ಪರಂಪರಾಗತವಾಗಿ ಬಂದಿರತಕ್ಕಂತಹ ಇಂದಿನ ಜನ್ಮದ ಕರ್ಮದ ಮೊತ್ತದ ಒತ್ತಡದ ದೈವದ ಜೀವನದ ಆತ್ಮ ಇದೆ. ಈ ಎಲ್ಲ ಜೀವನದ ಬದುಕಿನಲ್ಲಿ ಮನುಷ್ಯ ಇಲ್ಲಿ ಕುಳಿತುಕೊಂಡಿದ್ದಾನೆ. ಅವನು ಲಿಂಗಾಯತನಾಗಿ ಕುಳಿತುಕೊಂಡಿಲ್ಲ, ಅಥವಾ ಜೈನನಾಗಿ ಕುಳಿತುಕೊಂಡಿಲ್ಲ, ರೆಡ್ಡಿಯಾಗಿ ಕುಳಿತುಕೊಂಡಿಲ್ಲ, ಮನುಷ್ಯನಾಗಿ ಕುಳಿತುಕೊಂಡಿದ್ದಾನೆ. ಈ ಮನುಷ್ಯನಾಗಿ ಕುಳಿತಿರ್ತಕ್ಕಂತಹ ಈ ಮನುಷ್ಯ ಸೃಷ್ಟಿಯ ಒಳಗಡೆ ಏನು ಬಯಸ್ತಾ ಇದ್ದಾನೆ ಅವನು? ಏನು ಬಯಸ್ಲಿಕ್ಕೆ ಸಾಧ್ಯತೆ ಇದೆ? ನಿಮ್ಮ ಕೈಯಲ್ಲಿ ಏನು ಮಾಡ್ಲಿಕ್ಕೆ ಸಾಧ್ಯತೆ ಇದೆ? ಏನು ಮಾಡಬಲ್ಲರಿ ನೀವು? ಬಹಳ ಮಾಡಬಲ್ರಿ ಅಂದ್ರೆ ಒಂದು ಫ್ಯಾಕ್ಟ್ರಿ, ಚಲೋ ಫ್ಯಾಕ್ಟ್ರಿ ಮಾಡಬಲ್ರಿ. ಅದಕ್ಕಿಂತ ಬಹಳ ಚಲೋ ಅಂತಂದ್ರೆ ಒಂದು ಕಾರ್ ತೆಗೆದುಕೊಳ್ಳಬಲ್ರಿ. ಅದಕ್ಕಿಂತ ಬಹಳ ಚಲೋ ಅಂತ ಹೇಳಿದ್ರೆ ಒಂದು ಮನೆ ಕಟ್ಟಿಕೊಳ್ಳಬಲ್ರಿ. ಅದಕ್ಕಿಂತ ಚಲೋ ಅಂತ ಹೇಳಿದ್ರೆ ಒಳ್ಳೆ ಬಂಗಾರಗಳನ್ನು ಹಾಕಿಕೊಳ್ಳಬಲ್ರಿ. ಮನುಷ್ಯನ ಬದುಕಿನಲ್ಲಿ ಎಲ್ಲವನ್ನ ಅವನು ಗಳಿಸ್ತಾನೆ, ಆದರೆ ಮನುಷ್ಯ ಮನುಷ್ಯ ಅನ್ನತಕ್ಕಂಥ ಪ್ರಶ್ನೆ ಒಳಗಡೆ ಅವನು ಸೋಲ್ತಾ ಇದ್ದಾನೆ ಇವತ್ತು. ನಾನು ಹೇಳೋ ಅರ್ಥ ಆಗ್ತದೆ ಇಲ್ಲೋ? ನನ್ನ ಪ್ರವಚನ ಸ್ವಲ್ಪ ಭಿನ್ನ ಇರ್ತದೆ, ಕತೆ ಇರೋದಿಲ್ಲ ನಂದು, ನಂದು ರಂಜನೆ ಇರೋದಿಲ್ಲ. ಮನುಷ್ಯ ಮನುಷ್ಯನಾಗಿ ಇದ್ದಾನ ಅಂತ ಪ್ರಶ್ನೆ ಮಾಡಿದ್ರೆ ಅವ ಮನುಷ್ಯ ಮನುಷ್ಯನಾಗಿ ಉಳಿದಿರೋದಿಲ್ಲ. ಅವನು ಅವನು ಮನುಷ್ಯ ಮನುಷ್ಯನಾಗಿ ಉಳಿದಿಲ್ಲ ಅಂತ ಅನ್ನೋದಾದ್ರೆ, ಹಾಗಾದ್ರೆ ಈ ಮನುಷ್ಯನಿಗೆ ಪ್ರವಚನ ಯಾಕೆ? ಪ್ರವಚನ ಯಾಕೆ? ಇವಾಗ ರಾಷ್ಟ್ರೀಯ Basavadala ದವರು ಬೋರ್ಡ್ ಹಾಕಬೇಕಾಗಿತ್ತು, ಬೇಡ, ಇಡೀ ಕರ್ನಾಟಕದಲ್ಲಿ ಭಾರತದಲ್ಲಿ ನಾಯಿಗಳಿಗೆ ಪ್ರವಚನ, ನಾಯಿಗಳಿಗೆ ಪ್ರವಚನ, ಹೈದರಾಬಾದಲ್ಲಿರುವ ನಾಯಿಗಳಿಗೆ ಪೊಲೀಸ್ ಸ್ಟೇಷನ್, ಹೈದರಾಬಾದಿನಲ್ಲಿ ಇರ್ತಕ್ಕಂಥ ಎಲ್ಲ ಪ್ರಾಣಿಗಳಿಗೆ ಲೋಕಾಯುಕ್ತರು ರೈಡ್ ಮಾಡ್ತಾ ಇದ್ದಾರೆ. ಹಾಗಾದರೆ ಈ ಜಗತ್ತಿನೊಳಗಡೆ ಪರಮಾತ್ಮ ನಿರ್ಮಾಣ ಮಾಡಿರ್ತಕ್ಕಂತಹ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿರ್ತಕ್ಕಂಥ ಯಾವ ಪ್ರಾಣಿಗಳಿಗೂ ಉಪದೇಶ ಇಲ್ಲ, ಮನುಷ್ಯನಿಗೆ ಯಾಕೆ ಉಪದೇಶ? ಯಾವ ಕಾರಣಕ್ಕಾಗಿ ಅವನಿಗೆ ಉಪದೇಶ? ಹಾಗಾದ್ರೆ ಅವನು ಪ್ರಾಣಿಗಳಿಗಿಂತ ಅವನು ಅತ್ತತ್ತನ, ಕಳ್ಳನ, ಮೋಸಗಾರನ, ನಾಯಿಗಿಂತಹ ನಂಬಿಕೆಯಸ್ಥ ಪ್ರಾಣಿಗಿಂತ ಕೆಟ್ಟವನವನು? ಯಾಕೆ ಮನುಷ್ಯನಿಗೆ ಪ್ರವಚನ? ಮನುಷ್ಯನಿಗೆ ಯಾಕೆ ಪ್ರವಚನದ ದಾರಿ?